ವೀಕ್ಷಕ ಬಂಧು ಬಾಂಧವರಿಗೆ ನನ್ನ ನಮಸ್ಕಾರಗಳು. ನೀವೆಲ್ಲ ಶಿವನ ಕೈಯಲ್ಲಿರುವ ತ್ರಿಶೂಲವನ್ನು ನೋಡಿರುತ್ತೀರಿ ಅಲ್ಲವೇ? ಆ ತ್ರಿಶೂಲಿನಲ್ಲಿ ಅಡಗಿರುವ ಶಕ್ತಿಗಳ ಬಗ್ಗೆ ನಿಮಗೆ ಗೊತ್ತಿದೆಯೇ? ತಿಳಿಯೋಣ ಬನ್ನಿ. ಹಾಗೆ ನೋಡಿದರೆ ಶಿವನಿಗೆ ಯಾವ ಅಸ್ತ್ರದ ಅವಶ್ಯಕತೆಯೇ ಇಲ್ಲ. ಅವನ ಆ ಮೂರನೆಯ ಶಕ್ತಿಯುಳ್ಳ ಕಣ್ಣೊಂದಿದ್ದರೆ ಸಾಕು. ಶಿವನು ತನ್ನ ಭಕ್ತರ ಒಳಿತಿಗಾಗಿ ಈ ತ್ರಿಶೂಲವನ್ನು ಹೊಂದಿದ್ದಾನೆ. ತ್ರಿಶೂಲವು ವಿವಿಧತೆ ಹಾಗೂ ಸಮೃದ್ಧಿಗೆ ಸಂಕೇತವಾಗಿದೆ. ಬ್ರಹ್ಮಾಸ್ತ್ರ, ವೈಷ್ಣವಾಸ್ತ್ರ, ಪಶುವಸ್ತ್ರ ಮುಂತಾದ ಎಲ್ಲವುಗಳಿಗಿಂತ ಈ ಆಯುಧ ಶಾಶ್ವತವಾದ ಅತ್ಯಂತ ಶಕ್ತಿಶಾಲಿ ಆಯುಧದಲ್ಲಿ ಒಂದಾಗಿದೆ. ಶಿವನ ತ್ರಿಶೂಲದ ಹೆಸರು ವಿಜಯ್. ತ್ರಿಶೂಲದ ಮೂರು ಶೂಲಗಳ ಸಾಂಕೇತಿಕವಾಗಿ ತನ್ನ ಭಕ್ತರನ್ನು ಎಲ್ಲ ನೋವು ಮತ್ತು ದುಃಖದ ತ್ರಯ ತಪಗಳಿಂದ ಮುಕ್ತಗೊಳಿಸುವುದು ತ್ರಿಶೂಲ ನಾಶಪಡಿಸುತ್ತದೆ. ತ್ರಿಶೂಲ ಅಧಿಭೌತಿಕ, ಆಧ್ಯಾತ್ಮಿಕ ಮತ್ತು ಅತಿ ದೈವಿಕ ತಪತಾಪಗಳಿಂದ ಮೂರು ಶೂಲಗಳನ್ನು ಹೊಂದಿದೆ. ಶಿವನ ತ್ರಿಶೂಲ ಸಾಮಾನ್ಯವಾಗಿ ಸೃಷ್ಟಿ, ನಿರ್ವಹಣೆ ಮತ್ತು ವಿನಾಶ, ಹಿಂದಿನ, ಪ್ರಸ್ತುತ ಮತ್ತು ಭವಿಷ್ಯ ಮೂರು ಗುಣಗಳ ಮೊದಲಾದ ಅನೇಕ ವಿವಿಧ ತ್ರಿವರ್ಣದಲ್ಲಿ ಪ್ರತಿನಿಧಿಸುತ್ತದೆ ಎಂದು ಹೇಳಲಾಗುತ್ತದೆ. ತ್ರಿಶೂಲ ಸ್ವರ್ಗ, ಮರ್ತ್ಯ ಮತ್ತು ಪಾತಾಳ ಲೋಕವನ್ನು ಪ್ರತಿಬಿಂಬಿಸುತ್ತದೆ. ಶಿವನ ಆಯುಧವಾಗಿ ನೋಡಿದಾಗ ತ್ರಿಶೂಲ ಭೌತಿಕ ಪ್ರಪಂಚ, ಪೂರ್ವಜನರ ಜಗತ್ತು ಮತ್ತು ಮನಸ್ಸಿನ ಜಗತ್ತು, ಈ ಮೂರು ಲೋಕಗಳನ್ನು ನಾಶ ಮಾಡುವ ಮತ್ತು ಸೃಷ್ಟಿಸುವುದಾಗಿ ಹೇಳಲಾಗುತ್ತದೆ. ಸನಾತನ ಪುರಾಣದ ಪ್ರಕಾರ ತ್ರಿಶೂಲವು ಮೂರು ಮೊನೆಗಳು ಮನುಷ್ಯನ ಮನಸ್ಸು, ಬುದ್ಧಿ ಮತ್ತು ಅಹಂಕಾರವನ್ನು ಪ್ರತಿನಿಧಿಸುತ್ತದೆ. ಈ ಮೂರು ಶಿವನ ತನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದಾನೆ ಎಂಬುದು ಸಂಕೇತವಾಗಿ ಶಿವನ ಕೈಯಲ್ಲಿ ತ್ರಿಶೂಲವಿದೆ. ಶಿವನ ತ್ರಿಶೂಲವು ವಿಶ್ವದ ಅತ್ಯಂತ ದೊಡ್ಡದಾದ ಸಹಕಾರ ವಸ್ತು ಎಂದು ಕರೆಯಲಾಗುತ್ತದೆ. ಇನ್ನೊಂದು ಅರ್ಥದಲ್ಲಿ ಹೇಳಬೇಕೆಂದರೆ ತ್ರಿಶೂಲದ ಮೂರು ಮೊನೆಗಳು ಮನುಷ್ಯನ ಮನಸ್ಸು, ಬುದ್ಧಿ ಮತ್ತು ಅಹಂಕಾರವನ್ನು ಪ್ರತಿನಿಧಿಸುತ್ತದೆ.
ಈ ಮೂರನ್ನು ಶಿವ ತನ್ನ ಹಿಡಿತದಲ್ಲಿಟ್ಟುಕೊಂಡಿದ್ದಾನೆ ಎಂಬುದರ ಸಂಕೇತವಾಗಿ ಶಿವನ ಕೈಯಲ್ಲಿ ತ್ರಿಶೂಲವಿದೆ. ಶಿವನ ತ್ರಿಶೂಲವನ್ನು ವಿಶ್ವದ ಅತ್ಯಂತ ದೊಡ್ಡದ ಸಹಕಾರ ವಸ್ತು ಎಂದು ಹೇಳಲಾಗುತ್ತದೆ. ಇನ್ನೊಂದು ಅರ್ಥದಲ್ಲಿ ಕೆಲವು ದುಷ್ಟಶಕ್ತಿಗಳನ್ನು ಕೊಂದು ಮುಂದಿನ ದಾರಿ ಸುಗಮವಾಗಿರಲು ಶಿವ ಬಳಸುವ ತ್ರಿಶೂಲ ನಿಮ್ಮ ಮುಂದಿನ ಹಾದಿ ಸುಗಮವಾಗಿ ಹಾರೈಸುತ್ತದೆ ಎಂದು ಪುರಾಣಗಳು ನಿಮಗೆ ತಿಳಿಲು ಹೇಳಬಯಸುತ್ತದೆ. ನಿಮಗೆ ಇಷ್ಟವಾದಲ್ಲಿ ಫಾಲೋ ಮಾಡಿ, ಲೈಕ್ ಬಟನ್ ಒತ್ತಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ವೀಕ್ಷಕರೇ.